ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಗುರುವಾರ ಇವತ್ತು ಶನಿಮಹಾತ್ಮಂದು ಒಂದು ಉತ್ಸವ ಎಲ್ಲ ನಡೀತಾ ಇದೆ. ಇಪ್ಪತ್ತೈದನೇ ವರ್ಷದ್ದು ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಮನೆ ಹಿಂಭಾಗ. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಈ ಊರಿಗೆ ಬಂದ ಮೇಲೆ ಒಂದೇ ಸಲ ದೇವರ ಪ್ರಸಾದ ಸಿಕ್ಕಿದ್ದು. ಸಾಮಾನ್ಯ ನಾನು ಅವರನ್ನು ದೇವರು ಅಂತ ಕರೆಯೋದಿಲ್ಲ, ಮಹಾರಾಜ್ ಅಂತ ಕರಿತೀನಿ. ಯಾಕೆಂದರೆ ತುಂಬಾ ಭಯ ನನಗೆ ಅವ್ರ ಕಂಡ್ರೆ. ಅವ್ರ ನೆರಳು, ದೇವಸ್ಥಾನದ ನೆರಳು ನೆಲದ ಮೇಲೆ ಬಿದ್ದಿದ್ರು ಸಹ ಚಪ್ಪಲಿ ಕಾಲಲ್ಲಿ ನಡ್ಕೊಂಡು ಹೋಗೋದಿಲ್ಲ, ತುಳ್ಕೊಂಡು ಹೋಗೋದಿಲ್ಲ, ಸೈಡಿಂದ ಹೊರ್ಟೋಗ್ಬಿಡ್ತೀನಿ. ಅದರಲ್ಲೂ ಡೇಟ್ ಆದಾಗ ಮಾತ್ರ ದೇವಸ್ಥಾನ ಮುಂಭಾಗ ಹೋಗೋದು ಅದೆಲ್ಲ ಮಾಡೋಕ್ಕಾಗೋದಿ ಹೋಗೋದಿಲ್ಲ. ಯಾಕೆಂದರೆ ಸಾಧ್ಯ ಆದಷ್ಟು ಸ್ವಲ್ಪ ಭಯನೇ ಅವರು, ಒಂದು ರೀತಿ ನಮ್ಮ ಪ್ರಿನ್ಸಿಪಾಲ್ ಇದ್ದಂಗೆ. ಹೌದು, ಭಯ ಆಗುತ್ತೆ ಅವ್ರ ಬಗ್ಗೆ ಹೇಳೋದಕ್ಕೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಹಾಕಿ ಅಂತ ಹೇಳ್ತಾ Kempi's kitchen, welcome to Kempi's kitchen. ಬೆಳಗ್ಗೆ ಎದ್ದ ತಕ್ಷಣ ಯಥಾವತ್ತಾಗಿ ಎಲ್ಲ ಕೆಲಸಗಳು ಆಗಿರುತ್ತೆ. ಬಾಗಿಲು ಕಸ ಗುಡಿಸೋದು, ನೀರು ಹಾಕೋದು, ರಂಗೋಲಿ ಹಾಕೋದು, ಮಲಗಿರೋದೆಲ್ಲ ಎತ್ತಾಕೋದು, ಕಸ ಗುಡಿಸಿ ಮನೆ ಒರೆಸಿ ಅಡುಗೆ ಮನೆಗೆ ಬಂದುಬಿಡ್ತೀನಿ. ಆಲ್ಮೋಸ್ಟ್ ನನಗೆ ರಂಗೋಲಿ ಹಾಕೋದೆಲ್ಲ ತೋರಿಸ್ಬೇಕು ಅಂತಂದು ಅಂತ ತುಂಬ ಇಷ್ಟ. ಮೇಯ್ನ್ ರೋಡ್ ಆಗಿರೋದ್ರಿಂದ ಯಾವಾಗಲೂ ಜನ ಗಿಜಿಗಿಜಿ ಅಂತಲೇ ಇರುತ್ತೆ. ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಸಾಮಾನ್ಯ ರಂಗೋಲ ರಂಗೋಲಿ ಎಲ್ಲ ತೋರಿಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಆ ಮನೆಯೊಳಗಡೆ ಕೆಲಸಗಳು ಸರ್ವೇ ಸಾಮಾನ್ಯ ತೋರಿಸೇ ತೋರಿಸ್ತೀನಿ. ಒಂದು ನನಗೆ ಗೊತ್ತಿರೋಷ್ಟು ವಿಚಾರ ವಿಚಾರಗಳನ್ನ ವಿಷಯಗಳನ್ನು ನಿಮಗೆ ಹೇಳಬೇಕು, ನಿಮಗೆ ಗೊ ಗೊತ್ತಿರೋ ಅಷ್ಟು ಅನುಮಾನಗಳನ್ನು ಅಥವಾ ವಿಷಯಗಳನ್ನು ನಾ ತಿಳ್ಕೊಬೇಕು ಅನ್ನೋ ಆಸೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮುಖ ತೋರಿಸಿ ವಿಡಿಯೋ ಮಾಡಿ ಯಾಕೆ ಅಕ್ಕ ಅಂತ ಹೇಳ್ತೀರಾ? ಮನೆಯಲ್ಲಿ ಅದಕ್ಕೆ ಸಮ್ಮತಿ ಇಲ್ಲ, ಒಪ್ಪಿಗೆ ಇಲ್ಲ, ಬೇಡ ಮುಖ ತೋರಿಸಿ ಎಲ್ಲ ವಿಡಿಯೋ ಮಾಡೋದೆಲ್ಲ ಬೇಡ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಮುಖ ತೋರಿಸಿದ್ರೆ ನನಗೆ ಇನ್ನೂ ಈಸಿ. ವಿಡಿಯೋ ಕಂಟೆಂಟ್ಗಳು ತುಂಬ ಇದೆ, ಎಲ್ಲನೂ ಬರೆದಿಟ್ಕೊಂಡಿದ್ದೀನಿ. ಆದರೆ ಮುಖ ತೋರಿಸಿ ಮಾಡದೇ ಇರೋ ಕಾರಣ ಕಾರಣ ಕೆಲವೊಂದು ವಿಡಿಯೋಗಳಿಗೆ ಮಾಡೋಕ್ಕಾಗ್ತಾಯಿಲ್ಲ, ಕೆಲವೊಂದು ಕಡೆ ಹೋಗೋಕ್ಕಾಗ್ತಾಯಿಲ್ಲ, ಕೆಲವೊಬ್ಬರು ಸಂದರ್ಶನಗಳನ್ನು ಮಾಡಲಿಕ್ಕಾಗ್ತಾಯಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ, ಆಯಿತಾ? ಬನ್ನಿ, ಇವಾಗ ತರಕಾರಿ ಅವರೆಕಾಳು ಎಲ್ಲನೂ ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಮಸಾಲೆ ಎಲ್ಲ ರುಬ್ಕೊಂಡು ಒಗ್ಗರಣೆಗೆ ಹಾಕಿ ತರಕಾರಿ ಹಾಕಿ ಅದನ್ನು ಬಾಡಿಸ್ಕೊಂಡು ಅಕ್ಕಿ ಹಾಕಿ ವಿಸಲ್ ತಗೋತೀನಿ. ಇನ್ನು ತರಕಾರಿ ತರಕಾರಿ ಮಾಮೂಲಿ ನವಿಲುಕೋಸು, ಕ್ಯಾರೆಟು, ಮತ್ತು ಬೀನ್ಸು, ಹಾಗೆ ಅವರೆ ಹಸಿ ಅವರೆಕಾಯಿ. ಹಾಗೆ ಮಸಾಲೆ ಏನಪ್ಪ ಅಂದರೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತೀನಿ. ಇಷ್ಟನ್ನು ಹಾಕಿ ರುಬ್ಕೊಂಡು ಮಾಮೂಲಿ ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಕೊಂಡು ಸೋಂಪನ್ನು ಹಾಕಬೇಕು ರುಬ್ಬಬೇಕಾದ್ರೆ.
ಒಗ್ಗರಣೆಗೂ ಸೋಂಪು ಹಾಕಿದ್ರೆ ಚೆಂದ. ಆಮೇಲೆ ಈರುಳ್ಳಿ ಹಾಕಿ ಬಾಡಿಸ್ಕೊಂಡು, ತರಕಾರಿ ಹಾಕಿ ಬಾಡಿಸ್ಕೊಂಡು, ಮಸಾಲಾನು ಬಾಡಿಸ್ಕೊಂಡಾದಮೇಲೆ ಟೊಮೊಟೊ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಾಯಿಸಿರೋ ನೀರನ್ನು ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ನೀರು ಕುದ್ದಾದಮೇಲೆ ಅಕ್ಕಿ ಹಾಕಿರ್ತೀನಲ್ವ, ಅಕ್ಕಿ ಎಲ್ಲ ನೆನೆಸಿಟ್ಕೊಂಡಿರ್ತೀನಿ. ಆ ಅಕ್ಕಿನೂ ಹಾಕ್ಬಿಟ್ಟು ಮುಕ್ಕಾಲು ಭಾಗ ಬೆಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಸಲ್ ತಗೊಂಡ್ರೆ ಆಯಿತು ಸ್ನೇಹಿತರೆ. ರುಚಿಯಾಗಿರೋ ತರಕಾರಿ ಪಲಾವ್ ರೆಡಿಯಾಗುತ್ತೆ. ಇವತ್ತು ಅವರೆಕಾಳು ಇದು ಉಪ್ಸಾರು ಮಾಡ್ತಾಯಿದ್ದೀನಿ. ಮೊನ್ನೆ ಎಲ್ಲ ಹೇಳಿದೆ ಅಲ್ವಾ, ನೂರು ರೂಪಾಯಿಗೆ ಮೂರು ಕೆ ಜಿ ಅವರೆಕಾಳು ಸಿಕ್ಕಿತ್ತು. ಆ ಕಾರಣಕ್ಕೋಸ್ಕರ ತಗೊಂಡು ಎಲ್ಲನೂ ಸುಲಿದು ಇಟ್ಕೊಂಡಿದ್ದೆ. ಅದನ್ನೆಲ್ಲ ಹಾಕಿ ಉಪ್ಸಾರು ಮಾಡ್ತೀನಿ. ಸೊಪ್ಪು ಬಂದ್ಬಿಟ್ಟು ಸಬ್ಬಸಿಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು. ಹಾಗೆಯೇ ನಿನ್ನೆ ವಿಡಿಯೋಗೆ ಕಮೆಂಟ್ ಹಾಕಿದ್ರಲ್ವ, ಕುಂಬಳಕಾಯಿನ ಮನೆ ಒಳಗಡೆ ತರ್ಬೋದಾ, ಅಕಸ್ಮಾತ್ ನಮ್ಮ ಅಪ್ಪ ಅಮ್ಮ ತಗೊಂಡ್ಬಂದ್ಬಿಡ್ತಾರೆ ಏನು ಮಾಡೋದು, ಕುಂಬಳಕಾಯಿಯನ್ನು ಉಂಡೆ ತರಬಾರ್ದಂತೆ ಒಡೆದೇ ತಗೊಂಡು ಬರಬೇಕಂತೆ ಅಂತ ಹೇಳ್ತೀರಾ. ಅಮ್ಮ, ನಾವು ರೈತರಾಗಿ ನಾನೊಂದು ಮಾತು ಹೇಳ್ತೀನಿ. ನಾವು ಕುಂಬಳಕಾಯಿ ಬೆಳಿತೀವಿ, ಸಿಹಿ ಕುಂಬಳನ ವರ್ಷಾನುಗಟ್ಟಲೆ ಇಟ್ಕೊಂಡಿರ್ತೀವಿ. ಅಟ್ಟದ ಮೇಲೆ ಅದಕ್ಕೆ ಜುಟ್ಟಿಗೆಲ್ಲ ದಾರ ಕಟ್ಟಿ ವರ್ಷಾನುಗಟ್ಟಲೆ ಯೂಸ್ ಮಾಡ್ತೀವಿ. ಇನ್ನು ನಾವು ಬೂದುಗುಂಬಳಕಾಯಿ ಬೆಳೆಯೋರಾದರೆ ಅಪ್ಪಿತಪ್ಪಿ ಏನಾದ್ರೂ ವ್ಯಾಪಾರಸ್ಥರು ಬರಲಿಲ್ಲ ಅಂತಂದರೆ, ಅಥವಾ ವ್ಯಾಪಾರಸ್ಥರು ನಾಳೆ ತೊಗೊಂಡೋಗ್ತೀವಿ ಅಂದರೆ ಅದನ್ನೆಲ್ಲ ಮನೆ ಒಳಗಡೆ ತಂದಿಟ್ಕೊಂಡಿರ್ತೀವಿ. ಈ ಥರ ಇರಬೇಕಾದ್ರೆ ಕುಂಬಳಕಾಯಿನ ಮನೆ ತರಬಾರ್ದು, ತರಬೇಕು ಅನ್ನೋದು ಏನು ಏನು ಅದು ಸರಿ ಅಂತ ನನಗೆ ಗೊತ್ತಿಲ್ಲ. ಯಾರೋ ಒಬ್ಬರು ಏನೋ ಹೇಳ್ತಾರೆ ಅಂತ ದಯವಿಟ್ಟು ಕೇಳೋಕೆ ಹೋಗ್ಬಿಡಿ. ನಮ್ಮಂಥ ರೈತರುಗಳು ಎಲ್ಲ ಕುಂಬಳಕಾಯಿನ ಒಡೆದು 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 ಮನೆಯೊಳಗಡೆ ತೊಗೊಂಬರೋಕ್ಕಾಗತ್ತಾ? ಇಲ್ಲ ಅಂತಂದರೆ ನಾವು ವರ್ಷಾನುಗಟ್ಲೆ ಇಡೋ ಕುಂಬಳಕಾಯಿನ ಒಡೆದು ಒಡೆದು ವರ್ಷಾನುಗಟ್ಲೆ ಇಟ್ಕೊಳ್ಳೋಕ್ಕಾಗತ್ತಾ? ಈ ವಿಚಾರ ತಿಳ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ. ಕುಂಬಳಕಾಯಿ ತಂದರೆ ಖಂಡಿತ ಏನೂ ಆಗೋದಿಲ್ಲ. ಆದರೆ ಕುಂಬಳಕಾಯಿನ ಹೆಣ್ಮಕ್ಳು ಒಡಿಬಾರ್ದು. ಹೊಸ್ಲು ಮಧ್ಯದಲ್ಲಿ ಗಂಡು ಮಕ್ಕಳಿಗೆ ಕ ಗಂಡು ಮಕ್ಳ ಕೈ ಕೊಟ್ಟು ಹೊಸ್ಲು ಮಧ್ಯದಲ್ಲಿ ಒಡೆಯಪ್ಪ ಅಂತ ಒಡೆಸ್ಬಿಟ್ಟು ಅದಾದಮೇಲೆ ಅದನ್ನು ಹೆಚ್ಚಿ ಅಡುಗೆ ಮಾಡ್ತಕ್ಕಂಥದ್ದು. ಸಿಹಿ ಕುಂಬಳಕಾಯಿನೇ ಆಗಲಿ ಕಾ ಮತ್ತು ಬೂದುಗುಂಬಳಕಾಯಿನೇ ಆಗಲಿ ಗಂಡು ಮಕ್ಳ ಕೈಯಲ್ಲಿ ನಡು ಹೊಸ್ಲು ಮೇಲೆ ಒಡೆಸಿ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತು ಎಲ್ಲ ಫುಲ್ಲು ಮ್ಯಾಟ್ಗಳೆಲ್ಲನೂ ವಾಶ್ ಮಾಡೋಕ್ಕಾಗಿದೆ ಹಾಕಿದೆ, ಅದನ್ನೆಲ್ಲನೂ ವಾಶ್ ಮಾಡೋದಾಗಿದೆ. ಹಾಗೆ ಬೆಣ್ಣೆ ಕರಗಿಸ್ಬೇಕು. ಬೆಣ್ಣೆ ಕರಗಿಸೋದಕ್ಕೆ ಒಂದೆರಡು ಉಪ್ಪು, ಸ್ವಲ್ಪ ಅರಿಶಿನ, ಜೀರಿಗೆ ಮತ್ತು ಮೆಂತ್ಯನ ಹುರ್ಕೊಂಡು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಬೇಕಂದರೆ ಕರಿಬೇವು ಮತ್ತು ಇದು ಹಾಕ್ಬೋದು, ಕರಿಬೇವು ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಅವೆರಡೂ ಇರಲಿಲ್ಲ, ಹಾಕಲಿಲ್ಲ. ಬೆಳ್ಳುಳ್ಳಿ ಬೇಳೆನ ಹಾಕ್ಕೊಂಡು ಚೆನ್ನಾಗಿ ಅದು ತುಪ್ಪ ಎಲ್ಲ ತಳ ಎಲ್ಲ ಗೋಲ್ಡನ್ ಬ್ರೌನ್ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ತು ಬೆಣ್ಣೆನ ಕರಗಿಸ್ಕೊಂಡ್ರೆ ಸಾಕು. ಬೆಣ್ಣೆ ಏನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದನ್ನು ಹೊರಗಡೆ ಒಂದು ಟೂ ಅವರ್ಸು ತೆಗೆದು ಪಾತ್ರೆಗೆ ಹಾಕಿಟ್ಬಿಡಿ. ಇಲ್ಲ ಅಂದರೆ ಕೋಲ್ಡ್ ಇರಬೇಕಾದ್ರೇ ಒಲೆ ಮೇಲೆ ಇಟ್ಟು ಕರಗ್ಸೋಕೆ ಹೋದರೆ ತುಂಬ ತುಪ್ಪ ಮಾತ್ರ ಒಂಚೂರು ಚೆನ್ನಾಗಿ ಬರೋದಿಲ್ಲ, ಅದಂತೂ ನಿಜ. ಬನ್ನಿ, ಇವತ್ತು ಹೆಣ್ಮಕ್ಳ ಬಗ್ಗೆ ಕೆಲವೊಂದಿಷ್ಟು ಮಾತುಕತೆಗಳ ಬಗ್ಗೆ ಮಾತಾಡೋಣ ಅಂತ. ಮೆಚರ್ಡ್ ಆಗಿ ಯಾರು ತಿಂಗಳು ಪೀರಿಯಡ್ಸ್ ಆಗ್ತೀರಾ ಆ ಎಲ್ಲ ಹೆಣ್ಮಕ್ಳಿಗೂ ಒಂದೆರಡು ಕಿವಿ ಮಾತು, ನನಗೆ ಗೊತ್ತಿರೋಷ್ಟು ಕಿವಿ ಮಾತು. ಬಟ್ಟೆ ಯಾರು ಯೂಸ್ ಮಾಡ್ತಾಯಿದ್ದೀರಾ, ಮತ್ತು ಯಾರು ವಿಸ್ಪರು ಅದನ್ನೆಲ್ಲ ಪ್ಯಾಡ್ಗಳನ್ನು ಯೂಸ್ ಮಾಡ್ತಾಯಿದ್ದೀರಾ, ಖಂಡಿತ ಅವರು ಕಮೆಂಟ್ ಹಾಕಿ. ಬಟ್ಟೆ ಯೂಸ್ ಮಾಡ್ತಕ್ಕಂತಹ ಹೆಣ್ಮಕ್ಳು ಫ ಮೊದಲನೇದಾಗಿ ಕೆಲವರು ಬ್ಲೀಡಿಂಗ್ ಆಗಿದೆ ಅಂತ ನಮ್ಮ ಶರೀರದಿಂದನೇ ಹೋಗ್ತಾ ಇರುತ್ತೆ, ಅದು ನೋಡಿ ಕೆಲವರು ಅಸಹ್ಯ ಪಟ್ಕೊಳ್ತಾರೆ. ಅಸಹ್ಯ ಪಟ್ಕೊಂಡು ಅದನ್ನು ವಾಶ್ ಮಾಡಬೇಕಾದ್ರೆ ನೀರು ಬಿಟ್ಕೊಂಡು ಕಾಲಲ್ಲಿ ತೊಳೆದು ತೊಳೆದು ವಾಶ್ ಮಾಡಿಬಿಟ್ಟು ಆಮೇಲೆ ಕೈಯಲ್ಲಿ ಸೋಪ್ ಹಾಕಿ ವಾಶ್ ಮಾಡ್ತಾರೆ. ಎಷ್ಟು ಜನ ಈ ತಪ್ಪು ಮಾಡ್ತೀರಾ? ಖಂಡಿತ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಹೊಟ್ಟೆ ನೋವು ಬರುತ್ತೆ. ಮುಂದೆ ನಿಮ್ಮ ನಿಮಗೇನೆ ಒಂದು ಕೆಲವೊಂದು ದೋಷಗಳು ಮಕ್ಕಳಾಗುವಂಥ ಸಂದರ್ಭಗಳಲ್ಲಿ ಮಕ್ಕಳಾಗದೇ ಇರ್ಬೋದು, ಮೊಟ್ಟೆ ಸರಿಯಾಗಿ ಬಿಡುಗಡೆ ಆಗದೇ ಇರ್ಬೋದು, ಹುಟ್ಟಿರೋ ಮಕ್ಕಳು ಅಂಗವಿಕಲರಾಗಿ ಹುಡ್ಬೋದು, ಕೆಲವೊಂದು ದೋಷಗಳಾಗುತ್ತೆ. ಕಾರಣಗಳು ಏನು? ಆ ದೋಷ ಆಗೋದಕ್ಕೂ ನಾವೇ ಕಾರಣಕರ್ತರಾಗಿರ್ತೀವಿ. ಹಾಗೆ ಬಟ್ಟೆನ ವಾಶ್ ಮಾಡಿದ್ಮೇಲೆ ಮುಸ್ಸಂಜೆಗೂ ಮುಂಚೆ ತಂದುಬಿಡಿ. ಚೆನ್ನಾಗಿ ಬಿಸಿಲಲ್ಲಿ ಒಣೆ ಹಾಕಿರ್ತೀರ. ಯಾವುದೇ ಕಾರಣಕ್ಕೂ ಹಲ್ಲಿ ಓಡಾಡಬಾರ್ದು ಬಟ್ಟೆ ಮೇಲೆ, ಹಾವುಗಳು ಓಡಾಡಬಾರ್ದು. ಗರುಡನ ನೆರಳು ಬಟ್ಟೆ ಒಣಗಾಕ್ದಾಗ ಆ ಮುಟ್ಟಾದ ಬಟ್ಟೆ ಮೇಲೆ ಖಂಡಿತ ಬೀಳಬಾರ್ದು. ನೀವೇನಾದರೂ ಬಟ್ಟೆ ಯೂಸ್ ಮಾಡ್ತಾಯಿದ್ದೀರಾ, ಅದನ್ನು ಬಿಸಾಕಬೇಕಾದ ಸಂದರ್ಭದಲ್ಲಿ ದಯವಿಟ್ಟು ಅಲ್ಲಿ ಇಲ್ಲಿ ಬಿಸಾಕ್ಲಿಕ್ಕೆ ಹೋಗಬೇಡಿ. ಅದನ್ನು ಬೆಂಕಿಗೆ ಹಾಕಿ ಸುಟ್ಬಿಡಿ. ಹಾವೇನಾದರೂ ಅದ್ರ ಮೇಲೆ ಹರಿದಾಡ್ತು ಅಂತಂದರೆ ಜನ್ಮದಲ್ಲೂ ಮಕ್ಕಳಾಗಲ್ಲ ಅಂತ ಹೇಳ್ತಾರೆ, ಆಯಿತಾ? ತಿಂಗ್ ತಿಂಗಳು ಡೇಟ್ ಆಗೋದಿಲ್ಲ ಹಲ್ಲಿ ಓಡಾಡಿದ್ರೆ, ಹಾವು ಓಡಾಡಿದ್ರೆ, ಗರುಡ ನೆರಳು ಬಿದ್ದರೆ ತಿಂಗ್ ತಿಂಗಳು ಡೇಟ್ ಆಗೋದಿಲ್ಲ, ಮಕ್ಕಳಾಗೋದಕ್ಕೆ ತೊಂದರೆ ಆಗುತ್ತೆ, ತುಂಬಾ ಕಷ್ಟಪಡಬೇಕಾಗತ್ತೆ. ನೂರೆಂಟು ದೋಷ ಪರಿಹಾರ ಪೂಜೆಗಳನ್ನ ಮಾಡಿಸ್ಬೇಕಾಗತ್ತೆ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಇನ್ನು ಪ್ಯಾಡ್ ಯೂಸ್ ಮಾಡ್ತಾ ಇರೋರು ಎಷ್ಟೋ ಜನ ಪ್ಯಾಡನ್ನು ವಾಶ್ ಮಾಡೋದೇ ಇಲ್ಲ. ಪ್ಯಾಡನ್ನು ಹಾಕೊಂಡ್ಮೇಲೆ ಹಾಗೇ ಬಿಸಾಕ್ಬೋದಲ್ವಾ ಅನ್ನೋ ಕಾರಣಕ್ಕೋಸ್ಕರ ಪ್ಯಾ ಪ್ಯಾಡನ್ನು ಯೂಸ್ ಮಾಡ್ತೀರಾ. ನಲ್ಲಿ ಕೆಳಗಡೆ ಇಟ್ಟು ನೀರು ಆನ್ ಮಾಡಿದ್ರೆ ಸಾಕು, ಆ ನೀರಿಗೆ ಎಲ್ಲ ಫುಲ್ಲು ಒಟ್ಟು ವಾಶ್ ಆಗಿರುತ್ತೆ. ಆಮೇಲೆ ತೆಗೆದು ಡಸ್ಟ್ಬಿನ್ಗೆ ಹಾಕಿದ್ರೆ ಮುಗಿದೋಯ್ತಪ್ಪ ಅಲ್ವಾ? ಅದನ್ನು ಬಿಟ್ಟು ಹಾಗೆ ಸುತ್ತಿ ಹಾಗೆ ಹಾಕಿದ್ರೆ ಮುಂದೆ ಕೆಲವೊಂದು ತೊಂದರೆಗಳಿಗೆ ನೀವೇ ಕಾರಣಕರ್ತರಾಗಿರ್ತೀರ. ಪ್ಯಾಡ್ ಯೂಸ್ ಮಾಡೋದೇ ತಪ್ಪು, ಅಂಥದ್ರಲ್ಲೂ ಹಾಗೆ ವಾಶ್ ಮಾಡದೆ ಹಾಕೋದು ಇನ್ನೂ ಮಹಾನ್ ತಪ್ಪು. ಕೆಲವೊಂದು ಪ್ರಾಣಿಗಳು ಅದರ ಮೇಲೆ ಓಡಾಡಿದ್ರೆ ಅದರ ಜೊಲ್ಲು ನಿಮ್ಮ ಒಂದು ಡೇ ಪೀರಿಯಡ್ಸ್ ಆದ ಪ್ಯಾಡುಗಳ ಮೇಲೆ ಬಿದ್ದರೆ ಅಥವಾ ಅದರ ನೆರಳುಗಳು ಬಿದ್ದರೆ ದೋಷ ಅಂದರೆ ನಾನಾ ರೀತಿ ದೋಷಗಳು ಉಂಟಾಗುತ್ತೆ. ಸರ್ಪದೋಷ ಇರ್ಬೋದು, ಹಲ್ಲಿ ದೋಷ ಇರ್ಬೋದು, ಗರುಡ ದೋಷ ಇರ್ಬೋದು, ಸುಮಾರು ದೋಷಗಳು ಉಂಟಾಗುತ್ತೆ. ಮುಂದೆ ನನಗೆ ಯಾಕಪ್ಪ ಮಕ್ಕಳಾಗ್ತಾಯಿಲ್ಲ, ಮಕ್ಕಳಾದರೆ ಸಾಕಲ್ವಾ ಅಂತಂತೀರ ಅಂತ ಕೊರಗಬೇಕಾಗತ್ತೆ. ಇವತ್ತೊಂದು ದಿವಸದಲ್ಲಿ ಏನಾದರೂ ಬುದ್ಧಿವಾದ ಹೇಳೋಕ್ಕೋದ್ರೆ ಅವರೆಲ್ಲ ಮಾಡಿಲ್ವಾ, ಅವರಿಗೆಲ್ಲ ಮಕ್ಕಳಾಗಿಲ್ವಾ, ಇವರೆಲ್ಲ ಹಾಗೆ ಮಾಡ್ತಾರೆ, ನಾನು ಹಾಗೆ ಮಾಡ್ತೀನಿ ಅನ್ನೋದು ಮಾತು ಬರುತ್ತೆ. ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ತೀನಿ. ಪೀರಿಯಡ್ಸ್ ಆಗಿ ಬಟ್ಟೆನ ವಾಶ್ ಮಾಡಿ ಒಣಗಾಕಿದ್ಮೇಲೆ ಮುಸ್ಸಂಜೆಗೂ ಮುಂಚೆ ತಂದು ಮನೆಯಲ್ಲಿ ಕ್ಲೀನಾಗಿ ಒಂದು ಕವರ್ಗೆ ಹಾಕ್ಕೊಂಡು ನೆಕ್ಸ್ಟ್ ಡೇಟ್ ಆಗೋ ತನಕನೂ ಒಂದು ಕವರ್ ಒಳಗಡೆ ಇಟ್ಕೊಂಡ್ರೆ ಆಯಿತು. ಹಾಗೆಯೇ ಪೀರಿಯಡ್ಸ್ ಆದ ನೀವು ಬಟ್ಟೆ ಯೂಸ್ ಮಾಡಬೇಕಾದ್ರೆ ಫುಲ್ ವಾಶ್ ಮಾಡ್ತೀರಲ್ವ, ಇವಾಗ ಡೇಟ್ ಆಗಿರ್ತೀರ, ಡೇಟ್ ಹಾಕೊಂಡು ಬಟ್ಟೆ ಯೂಸ್ ಮಾಡಿರ್ತೀರ, ವಾಶ್ ಮಾಡ್ತೀರಾ, ಅದೆಲ್ಲ ಕ್ಲೀನ್ ಆಗೋವರೆಗೂ. ಅದಾದಮೇಲೆ ಚೆನ್ನಾಗಿ ವಾಶ್ ಮಾಡಾದಮೇಲೆ ಆ ಬಟ್ಟೆನ, ಒದ್ದೆ ಬಟ್ಟೆನ ಮುಖಕ್ಕೆಲ್ಲ ಒರೆಸ್ಕೊಳ್ಳಿ. ಆ ನೀರನ್ನು ವಾಶ್ ಮಾಡಾದಮೇಲೆ ನೀರಿನಲ್ಲಿ ನೀವು ಒದ್ದೆ ಇರೋ ಬಟ್ಟೆನ ಮುಖಕ್ಕೆಲ್ಲ ಒರೆಸ್ಕೊಂಡ್ರೆ ಮುಖ ಶೈನಿಂಗ್ ಬರುತ್ತೆ, ಮುಖದಲ್ಲಿರೋ ಮೊಡವೆಗಳು ಹೋಗುತ್ತೆ, ಮುಖದಲ್ಲಿರ್ತಕ್ಕಂತಹ ಪಿಂಪಲ್ಗಳು, ಮಾರ್ಕ್ಗಳು, ಪಿಂಪಲ್ಗಳು ಬರೋದಿಲ್ಲ, ಮಾರ್ಕ್ಗಳೆಲ್ಲ ಹೋಗುತ್ತೆ. ಕೆಲವೊಂದು ಸ್ಕಿನ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಹಿರೀಕ್ರ ಮಾತು ಆಯಿತಾ, ನಮ್ಮ ಮಾತಲ್ಲ, ನನ್ನ ಅಜ್ಜಿ ನನಗೆ ಹೇಳ್ಕೊಡೋರು. ಬಟ್ಟೆ ಎಲ್ಲ ಚೆನ್ನಾಗಿ ತೊಳೆದೈತೆ ನಮಗ, ಹ್ಞೂ ಕಣವ, ಅದನ್ನು ಆಚೆ ಒಣಗಾಕೋಕ್ಕೂ ಮುಂಚೆ ಮುಖಕ್ಕೆಲ್ಲ ಒಂಚೂರು ಹಂಗೆ ಸವರ್ಕೊಬಿಡಪ್ಪ ಅಂತ ಹೇಳೋರು. ಅದಂತೂ ನಿಜ ಕೂಡ ಹೌದು. ಖಂಡಿತ ಇದನ್ನು ಒಂದು ಸಲ ಟ್ರೈ ಮಾಡಿ ಆಯಿತಾ. ಬನ್ನಿ ಉಪ್ಸಾರು ಮಾಡ್ತಾಯಿದ್ದೀನಿ. ಅವರ ಅವರೆಕಾಳು ಜೊತೆಗೆ ಹಸಿಮೆಣ್ಸಿಕಾಯಿ ಟೊಮೊಟೊನ ಬೇಯಕ್ಕೆ ಹಾಕಿದ್ದೆ. ಹಾಗೆ ಈಗ ಹಸಿಮೆಣ್ಸಿನ್ಕಾಯಿ ತಗೊಂಡು ಹಸಿಮೆಣ್ಸಿನ್ಕಾಯಿಗೆ ಉಪ್ಸಾರಿನ ಖಾರ ಅಲ್ವಾ, ಅದಕ್ಕೆ ಜೀರಿಗೆ, ಮೆಣಸು, ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆ ಬೇಯಿಸಿರೋ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚ ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಾದಮೇಲೆ ಇದೇ ಜಾರಿಗೆ ನಾನು ರುಬ್ಬಲಿಕ್ಕೆ ನೀರು ಹಾಕಬಾರ್ದು ಆಯಿತಾ. ನಾವು ಉಪ್ಸಾರು ಏನು ಬೇಯಿಸ್ಕೊಂಡಿರ್ತೀವಲ್ಲ ಅದೇ ಕಟ್ಟಾಕಿ ರುಬ್ಬಬೇಕು ಚೆಂದ, ನೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಹಾಗೆ ಹಸಿಮೆಣ್ಸಿನ್ಕಾಯಿ ಬೇಯಕ್ಕೆ ಹಾಕ್ಬೇಕಾದ್ರೆ ತಗೊಂಡಿರ್ತೀವಲ್ಲ, ಆಗ ಒಂದೆರಡು ಕಾಳು ಬಂದಿರುತ್ತೆ, ಅದನ್ನು ಹಾಕಿ ಏನೂ ಆಗೋದಿಲ್ಲ. ಇವಾಗ ಬೇಯಿಸ್ಕೊಂಡಿರೋ ಟೊಮೊಟೊನ ಹಾಕಿ ನೈಸಾಗಿ ರುಬ್ಕೊಂಡು ನಾವೇನು ಕಟ್ಟನ್ನು ಬಸ್ಕೊಂಡಿರ್ತೀವಲ್ಲ ಕಾಳು ಬೆಂದಿರೋ ಕಟ್ಟಿಗೆ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಕುದಿ ಕುದಿಸ್ಕೋತೀನಿ. ಬೇಕು ಅಂತಂದರೆ ಇದಕ್ಕೆ ಈ ಕಟ್ಟಿಗೆ ಒಗ್ಗರಣೆ ಕೊಟ್ಕೋಬೋದು, ಬರೀ ಕಟ್ಟಿಗೆ ಒಗ್ಗರಣೆ ಕೊಟ್ಕೋಬೋದು. ಬೇಡ ನಾನು ಸೊಪ್ಪು ಕಾಳೆಲ್ಲ ಕಾ ಸಾರಲ್ಲೇ ಬಿಡ್ತೀನಿ ಅಂದ್ರೂ ಬಿಡ್ಬೋದು. ಇಲ್ಲಾಂದರೆ ನಾನು ನಾನು ಬರೀ ಸಾರಿಗೆ ಒಗ್ಗರಣೆ ಕೊಟ್ಕೊಂಡು ಕಾಳಿಗೆ ಸಪ್ರೇಟ್ ಒಗ್ಗರಣೆ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಹೇಗೆ ಮಾಡಿದ್ರೂ ಉಪ್ಸಾರು ಮಾತ್ರ ಯಾವಾಗಲೂ ತುಂಬಾ ರುಚಿಯಾಗಿರುತ್ತೆ, ಯಾವತ್ತಿಗೂ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ ಅಂತಲೇ ಹೇಳ್ತೀನಿ. ಮಾಮೂಲಿಯಾಗಿ ಕಾಳನ್ನು ಅಷ್ಟೇ, ನೀವೆಲ್ಲ ಹೆಂಗೆ ಒಗ್ಗರಣೆ ಮಾಡ್ಕೊಳ್ತೀರಾ ಅದೇ ಥರನೇ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ, ಕರಿಬೇವು ಸೊಪ್ಪು ಎಲ್ಲನೂ ಹಾಕಿ ಒಗ್ಗರಣೆ ಮಾಡ್ಕೊಳ್ತೀನಿ. ಸಿಹಿ ಪಲ್ಯ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇತ್ತಿ ಇವಾಗೆಲ್ಲ ಮುಗ ಅವರೆಕಾಳು ಇನ್ನೇನು ಮುಗೀತಾ ಬಂತು, ಸ ಎಲ್ಲ ಅವರೆಕಾಳು ಸೀಸನು ಸ್ವಲ್ಪ ಲೇಟಾಗೇ ಶುರುವಾಯಿತು, ಹಾಗಾಗಿ ಸ್ವಲ್ಪ ಲೇಟಾಗಿ ಮುಗೀತಾ ಇದೆ. ಕೆಲವೊಂದು ಸಲ ನಾನು ಷಷ್ಠಿ ಟೈಮ್ಗೆ ಅವರೆಕಾಳು ಸಿಗ್ತಿರಲಿಲ್ಲ. ಈ ಸಲ ಷಷ್ಠಿ ಆದಮೇಲೂ ಇಲ್ಲಿ ತನಕನೂ ಅವರೆಕಾಯಿ ಇನ್ನೂ ಸ್ವಲ್ಪ ದಿನ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಪಲ್ಯ ಮಾಡ್ತಾಯಿದ್ದೀನಿ. ಪಲ ಮಾಮೂಲಿ ಸಿಹಿ ಪಲ್ಯ ಮಾಡ್ತೀರಲ್ವ, ಒಣಮೆಣ್ಸಿನ್ಕಾಯಿ ಹಾಕಿ ಅದೇ ಥರನೇ ಪಲ್ಯ ಮಾಡ್ತಾಯಿರೋದು. ಇವತ್ತು ತೆಂಗಿನಕಾಯಿ ಇರಲಿಲ್ಲ, ಅದಕ್ಕಾಗಿ ಕೊಬ್ಬರಿ ಕೊಬ್ಬರಿಯನ್ನು ತುರಿದ್ಬಿಟ್ಟು ಒಣ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ತುಂಬ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ. ನೀವು ಉಪ್ಸಾರು ಖಾರಕ್ಕೆ ನಿಮ್ಮ ರುಚಿಗೆ ಅನುಗುಣವಾಗಿ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿಯಾಗಿ ಹಾಕಿದ್ದೆ. ಬೇಕಂದರೆ ನೀವು ಇನ್ನೂ ಸ್ವಲ್ಪ, ಇನ್ನೂ ಅರ್ಧ ಭಾಗದಷ್ಟು ಬೇಕಾದರೆ ಕಡಿಮೆ ಮಾಡ್ಕೋಬೋದು ಆಯಿತಾ. ಹಾಗೆಯೇ ಪೀರಿಯಡ್ಸ್ ಆಗಿರೋರ ಬಗ್ಗೆ ನಾನು ಹೇಳ್ತಾ ಇದ್ದೆ. ನಾನು ಮುಖಕ್ಕೆ ಎಲ್ಲನೂ ಹಚ್ಕೊಳ್ಳಿ ಅಂತಂದರೆ ಈ ಕೆಲವು ಬಂಗಿನ ಕಲೆಗಳು ಇರುತ್ತಲ್ವ, ಆ ಬಂಗಿನ ಕಲೆಗಳು ಬಂಗಾಗಿರೋದು ಅದೆಲ್ಲ ಹೋಗುತ್ತೆ. ಆದರೆ ಇವತ್ತು ಇವತ್ತೆಲ್ಲ ಬಟ್ಟೆನಿಂದ ಮುಖ ಒರೆಸ್ಕೊಂಡಿದ್ದೀನಿ, ಆ ಬಟ್ಟೆ ಎಲ್ಲ ವಾಶ್ ಮಾಡಾದಮೇಲೆ ನಾನು ಆ ಒದ್ದೆ ಇರೋ ಬಟ್ಟೆನ ಮುಖ ಒರೆಸ್ಕೊಂಡಿದ್ದೀನಿ ಅಂದರೆ ನಾಳೆನೇ ವಾಸಿ ಆಗಬೇಕಂತಿಲ್ಲ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಒಂದು ಒಂದು ಆರು ಏಳು ಸರಿ ಮಾರ್ ಮಾಡಬೇಕಾಗತ್ತೆ. ಕಡಿಮೆ ಅಂದರೂ ಒಂದು ಒಂದು ವರ್ಷದ ತನಕ ಟೈಮ್ ಕೊಡಿ. ಖಂಡಿತವಾಗೂ ಮುಖದಲ್ಲಿರುವಂತಹ ಕೆಲವೊಂದು ವಾಸನೆ ಆಗದೆ ಇರತಕ್ಕಂತಹ ಬಂಗಿನ ಕಲೆಗಳು, ಬಂಗು ಅಂತ ಅಂತ ಏನು ಹೇಳ್ತೀವಿ, ಅದು ಖಂಡಿತವಾಗ್ಲೂ ಮಾಸ್ತಾ ಬರುತ್ತೆ. ಹಾಗೆ ಬಂಗಿನ ಕಲೆಗೆ ನನ್ನ ಕಡೆಯಿಂದ ಒಂದು ಟಿಪ್ ಹೇಳ್ತೀನಿ. ಮನೆಯಲ್ಲಿ ಒಂದು ಅರ್ಧ ಸ್ಪೂನು ಅಲೋವೆರಾ ಜೆಲ್ ಇದ್ದರೆ ತಗೊಳ್ಳಿ, ಕೊಬ್ಬರಿ ಎಣ್ಣೆ ತಗೊಳ್ಳಿ, ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಅದು ಒಂದು ರೀತಿ ತುಪ್ಪದ ಥರ ಆಗುತ್ತೆ. ನೀಟಾಗಿ ಮುಖನ ವಾಶ್ ಮಾಡಿ, ಕಣ್ಕಪ್ಪು ಮತ್ತು ಮೇಕ್ ಯಾವುದೇ ರೀತಿ ಮೇಕಪ್ಪು ಇರಬಾರ್ದು, ಸ್ಟಿಕ್ಕರು ಸಹ ತೆಗೆದುಬಿಡಿ. ಎಲ್ಲನೂ ಕುತ್ತಿಗೆ ಮತ್ತು ಮುಖಕ್ಕೆಲ್ಲನೂ ಮಸಾಜ್ ಮಾಡ್ತಾ ಬನ್ನಿ. ತುಂಬ ಹಮ್ಕಿ ಮಸಾಜ್ ಮಾಡಬೇಡಿ, ಲೈಟಾಗಿ ಎರಡೇ ಬೆರಳಲ್ಲಿ ಮಸಾಜ್ ಮಾಡ್ತಾ ಬನ್ನಿ. ಪ್ರತಿದಿನ ಅಥವಾ ವಾರಕ್ಕೆ ಮೂರಿಂದ ನಾಲ್ಕು ಸಲ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ ಚೆನ್ನಾಗಿ ಗ್ಲೋ ಬರುತ್ತೆ, ತುಂಬ ಶೈನಿಂಗ್ ಆಗಿರುತ್ತೆ, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೋಗ್ತಾ ಬರುತ್ತೆ, ವೈಟ್ ಹೆಡ್ಸು ಹೋಗ್ತಾ ಬರುತ್ತೆ, ತುಂಬ ಸ್ಮೂತ್ ಆಗುತ್ತೆ ನಿಮ್ಮ ಸ್ಕಿನ್ನು. ಜೊತೆಗೆ ಮುಖದಲ್ಲಿರ್ತಕ್ಕಂತಹ ಕಲೆಗಳು ಮಾಯ ಆಗುತ್ತೆ. ಖಂಡಿತ ಇದೊಂದು ಸಹ ಇದನ್ನು ಮಿನಿಮಮ್ಮು ಮೂರು ತಿಂಗಳು ಬಿಡದಿರ ಈ ಪ್ರಯತ್ನನ ಖಂಡಿತ ಮಾಡಿ. ಯಾವುದೇ ಮಾರ್ಕ್ ಆಗಿರಲಿ ಅದು ಖಂಡಿತ ಹೋಗುತ್ತೆ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಅನ್ನ ಇತ್ತು, ಅದನ್ನು ಹಾಕ್ಬಿಟ್ಟು ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿದ್ದೀನಿ ಉಪ್ಸಾರು ಜೊತೆಗೆ. ಉಪ್ಸಾರಿಗೆ ಮುದ್ದೆ ಇಲ್ಲ ಅಂದರೆ ಖಂಡಿತ ಅದು ಕಂಪ್ಲೀಟೇ ಆಗೋದಿಲ್ಲ. ಬೇಕಾದರೆ ಖಾರ ಇಲ್ಲ ಅಂದ್ರೂ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಣ್ ಹುಣಸೆಹಣ್ಣು, ಅರಳುಪ್ಪನ್ನು ಹಾಕ್ಬಿಟ್ಟು ಕಿವುಚ್ಕೊಂಡು ಊಟ ಮಾಡ್ಬೋದು. ಆದರೆ ಮುದ್ದೆ ಇಲ್ಲ ಅಂದರೆ ಉಪ್ಸಾರಿಗೆ ಅದು ಕಂಪ್ಲೀಟ್ ಆಗೋದೇ ಇಲ್ಲ. ಮುದ್ದೆ ಅಂತೂ ಕಂಪಲ್ಸರಿಯಾಗಿ ನಮ್ಮ ಮನೇಲಿ ಬೇಕೇ ಬೇಕು. ಪ್ರತಿದಿನವೂ ಸಂಜೆ ಮುದ್ದೆ ಇರಲೇಬೇಕು. ಪ್ರತಿ ಭಾನುವಾರನೂ ಸಹ ಬೆಳಿಗ್ಗೆ ತಿಂಡಿ ಮಾಡೋದಿಲ್ಲ, ಕಂಪಲ್ಸರಿಯಾಗಿ ಮುದ್ದೆ ಇದ್ದೇ ಇರುತ್ತೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಯಾವಾಗಲೂ ಅನ್ನ ಅನ್ನ ಯಾವಾಗ ತಿನ್ನೋದಕ್ಕೆ ಶುರು ಮಾಡಿದ್ವೋ ನಮ್ಮ ಶರೀರನೂ ಹಾಗೇ ಆಗ್ತಾಯಿದೆ. ಪ್ರತಿದಿನ ಮೂರು ಟೈಮೂ ಮುದ್ದೆ ಊಟ ಮಾಡುವಾಗ ನಮಗೇನು ದಪ್ಪ, ನಾವು ದಪ್ಪನೇ ಇರಲಿಲ್ಲ, ಸಣ್ಣಕ್ಕಿದ್ವಿ, ಅನ್ನ ತಿನ್ನೋದಕ್ಕೆ ಶುರು ಮಾಡಿದ್ಮೇಲೆ ದಪ್ಪ ಆದ್ವಿ ಅಂತ. ಅದು ಖಂಡಿತ ನಿಜ ಸ್ನೇಹಿತರೆ, ಅದಂತೂ ಸತ್ಯ. ಹಾಗೆ ಬನ್ನಿ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ನಿಮ್ಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆಯಿತಾ? ಹಾಗೆ ಉಪ್ಸಾರಿನ ಖಾರ ಎಲ್ಲ ರುಬ್ಕೊಂಡಿರೋ ಜಾರೆ ಜಾರಿಗೆ ನಾನು ಟೊಮೊಟೊ ಹಾಕಿ ರುಬ್ಕೊಂಡಿದ್ವಲ್ಲ, ಅದನ್ನು ಸಹ ಉಪ್ಸಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋತೀನಿ. ಕುದಿಸ್ಕೊಂತು ಅಂತಂದರೆ ಉಪ್ಸಾರು ರೆಡಿ ಆಗುತ್ತೆ. ಈ ಕಡೆ ಕಾಳು ರೆಡಿ ಮಾಡ್ಕೊಂಡಿದ್ದೀನಿ, ಮುದ್ದೆನೂ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಟಿಂಗ್ ಮಾಡೋ ಟೈಮು. <laughs> ಬಿಸಿ ಬಿಸಿ ಉಪ್ಸಾರು, ಒಗ್ಗರಣೆ ಮಾಡಿರೋ ಕಾಳು, ಹಾಗೆ ಉಪ್ಸಾರಿನ ಖಾರ.
ಹಾಗೆ ಈಗ ತಾನೇ ಬೆಣ್ಣೆ ಬೇರೆ ಕರಗಿಸಿದೆ ಅಲ್ವಾ, ಬಿಸಿ ಬಿಸಿ <laughs> ತುಪ್ಪ ಅಂತೂ ಬಿಸಿಯಾಗಿತ್ತು. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಒಂದು ಮುದ್ದೆ ಹೊಡಿತು ಅಂದರೆ ಆಹಾ ಹೊಟ್ಟೆ ತುಂಬೋಗುತ್ತೆ. ಈ ಊಟಕ್ಕಿಂತ ಇನ್ನೇನು ಊಟ ಬೇಕು ಹೇಳಿ. ಯಾರಿಗೆಲ್ಲ ಉಪ್ಸಾರು ಇಷ್ಟ, ಮಂಡ್ಯ, ಮೈಸೂರು, ಮಳವಳ್ಳಿ, ಚಾಮರಾಜನಗರ, ಗುಂಡ್ಲುಪೇಟೆ ಎಲ್ಲರಿಗೂ ಯಾರಿಗಾರು ಉಪ್ಸಾರು ಇಷ್ಟ ಆಯಿತು ಅಂದರೆ ಖಂಡಿತ ಕಮೆಂಟೇ ಹಾಕಿ. ನೀವು ಯಾವ ರೀತಿ ಉಪ್ಸಾರು ಮಾಡ್ತೀರಾ ಅದನ್ನು ಸಿಂಪಲಾಗಿ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಹೇಳಿರುವಂತಹ ಕೆಲವೊಂದು ಮಾತುಗಳನ್ನು ಖಂಡಿತ ಕೇಳಿ. ನಿಮ್ಮ ಪರಿಚಯದವರು, ನಿಮ್ಮ ದೊಡ್ಡವರು, ನಿಮ್ಮ ಹಿರಿಕರು ಅಥವಾ ವಯಸ್ಸಾಗಿರೋರು ಯಾರಾದರೂ ಮನೇಲಿದ್ದರೆ ನಾನು ಹೇಳಿರೋ ಮಾತನ್ನು ಖಂಡಿತ ಕೇಳಿ. ಅದರಲ್ಲಿ ನೂರಕ್ಕೆ ನೂರು ಸತ್ಯ ಇರುತ್ತೆ. ಕಣ್ಣಿಗೆ ಕಾಣದೇ ಇರೋದನ್ನೇ ದೋಷ ಅಂತ ಹೇಳ್ತೀವಿ. ಕಣ್ಣಿಗೆ ಕಂಡಿರೋದನ್ನ ದೋಷ ಅಂತ ಏನು ಯಾರು ಹೇಳೋಕ್ಕಾಗೋದಿಲ್ಲ. ದೋಷ ಕೆಲವೊಮ್ಮೆ ಕಳೆಯೋದಕ್ಕಾಗೋದಿಲ್ಲ, ಕೆಲವೊಮ್ಮೆ ಆ ದೋಷಕ್ಕೆ ಪರಿಹಾರ ಇರುತ್ತೆ, ಇನ್ನೊಮ್ಮೆ ಇರೋದಿಲ್ಲ, ಆ ದೋಷ ಕಳೆಯೋದಕ್ಕೂ ಆಗೋದಿಲ್ಲ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.